ಎನ್ನುತ್ತಾ ಎನ್ನುತ್ತಾ ಬಂದು
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಹೇಳಿ ಬಂದು ಬಂದು
ಅರಿತು 700 ವರ್ಷ ಅರಿಯದೆ 700 ವರ್ಷ ಜಗತ್ತನ್ನು ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹಾಕಿ ಯಾವ ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು ಸೂರಮ್ಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣ ಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ ಇದೇ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಗೈದು ಯಾರಿಪ್ಪ ಅವರು? ಹಾಕಿ ಹೌದು. ತಮ್ಮನಾಗಿ ಯಾರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಒಳಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳೇವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಸಲ್ಲಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ರೆಬ್ಬರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ ಇವರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಹಾಕುತ್ತಾ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಹೌದು. ಸೋಮುತ್ಯ ಹಾಕುತ್ತಾ ಯಾರಿಪ್ಪ ಅವರು?
ತಂದಿ ಅಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಸಿ ಬಂದು
ಜನಸಿ ಬಂದು
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರೆಸಿದ್ದು ಉಣಿಸಿರ್ತಕ್ಕಂಥವ್ರು
ಹೌದು. ಹಾ ಯಾರಿಪ್ಪ ಅವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ
ತಾಲೂಕಿನ ಸಲ್ಲಿಸಿ ಇವ್ರು ಯಾರಿಪ್ಪ? ಹೌದು. ಸಲ್ಲಿಸಿ ಅದೇ ರೀತಿ
ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹೌದು. ಯಾವಾದ್ರಿಪ್ಪ ಗ್ರಾಮ?
ಈ ಅಳಗವಾಡಿ ಗ್ರಾಮದ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಲಕ್ಷ್ಮೀ ತಾಯಿ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು
ಯಾರಿಪ್ಪ? ಸಲ್ಲಿಸಿ ಅದೇ ರೀತಿ ಹೌದು.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹಾ.
ಈ ಅಳಗವಾಡಿ ಊರಾಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ ಅಮರಣ್ಣ.
ಹೌದು.
ಒಂದು ಸಂಗೊಳ್ಳಿ ರಾಯಣ್ಣ ಮರಣ ಹೊಂದಿದ ದಿವಸ.
ಹಾ. ಹೌದು.
ಇದು ಎಂಥ ದಿವಸ ಐತೆ ಅಂತ ಕೇಳಿದ್ರ, ಗಣರಾಜ್ಯೋತ್ಸವ ಅಂತೇಳಿ ದಿನಾಚರಣೆ ಮಾಡಿ ಆಚರಣೆ ಮಾಡ್ತಾರ.
ಎಂತಾದ್ರಿ? ಮಾಡ್ತಾರ.
ಹುಟ್ಟಿದ ದಿವಸ ಸ್ವಾತಂತ್ರ್ಯ ಸಿಕ್ತು.
ಹಾ. ಸಿಕ್ತು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಹಾ.
ಇವು ಎರಡೂ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿ? ಹೌದು.
ಅಂತ ದಿವಸ ನಮ್ಮ ಯಾರಿಗಾದ್ರೂ ಸಿಕ್ಕಿದ್ರ ಅದು ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕದಂತ ಸಬದ ಕೈಯ ತಿಳಿದದ ಮರಣ.
ಹೌದು.
ಒಂದು ಸಂಗೊಳ್ಳಿ ರಾಯಣ್ಣನ
ಹೌದು.
ಆ ಮರಣ ದಿನೋತ್ಸವದ ಸಲುವಾಗಿ ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಸಲುವಾಗಿ ಯಾವ್ರಿಪ್ಪ ಅವು?
ನಮ್ಮ ಸಂಗೊಳ್ಳಿ ರಾಯಣ್ಣನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದಕ್ಕೆ ಇವು ಎರಡು ಮೇಳ ಯಾವ ಕೂಡ್ಸ್ಯಾರ ಅಂತ ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮದೈತಿ.
ಸಲ್ಲಿಸಿ. ಯಾವ್ರಿ? ಇದು ನಮ್ಮದೈತಿ.
ಇನ್ನ ಒಂದು ಯಾವ್ದಂತ ಕೇಳಿದ್ರ, ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಾಬಾನಗರ ಗ್ರಾಮದ ನಗರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವದ್ರಿಪ್ಪ? ಹೌದು. ಹ್ಞೂ. ಸಂಘ.
ಇವು ಎರಡು ಮೇಳಗಳನ್ನ ಬರಮಾಡಿಕೊಂಡಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಇವು ಎರಡು ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವು ಹೆಂಗ್ರಿಪ್ಪ?
ನಮ್ಮ ಸರ್ ಅವ್ರು ಹೇಳಿದ್ರ ಅವರು.
ಏನ್ ಹೇಳ್ಯಾರಿ?
ಇವು ಎರಡು ಮೇಳ ಅಂದ್ರೆ ಸಾಮಾನ್ಯ ಮೇಳಲ್ಲ. ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳಿಗೆ ನಾವು ಭಂಡಾರ ಕೊಟ್ಟಿವಿ. ಅವು ಎರಡು ಮೇಳ ಇಲ್ಲಿ ಬಂದವ, ಅವಕ್ಕೆ ಸ್ವಾಗತವನ್ನು ಮಾಡ್ಕೊಂಡಿವಿ.
ಹೌದು.
ಇವು ಎರಡು ಮೇಳಿನಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕೆ ಹಾಕವ್ರಿಪ್ಪ?
ಯಾಕಾಗ್ತಾವ ಅಂತಕ್ಕಂಥದ್ದು ಮುಂದಿನ ಸಂದಿನೊಳಗೆ ಹೇಳದ ಮರಣ.
ಹೌದು.
ಅದಕ್ಕೆ ಹಾಡುವುದರಲ್ಲಿ ಆಗಲಿ ಮಾತಾಡುವುದರಲ್ಲಿ ಆಗಲಿ ಅನೇಕ ಲೋಪದೋಷಗಳಾಗ್ತಾವ.
ಅಕ್ಕವ.
ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪು ಅಂತಕ್ಕಂಥದ್ದು.
ಹೌದು.
ಎಲ್ಲಿ ತನ?
ಹೊತ್ತು ಮುಣುಗುತ್ತನ.
ಹೊತ್ತು ಮುಣುಗುತ್ತೆ ಈಗ.
ಹೌದು ಹೌದು.
ಒಟ್ಟು ಇಲ್ಲಿ 8 ಗಂಟೆ ಕಾರ್ಯಕ್ರಮ ಕೊಡ್ಬೇಕಂತ ಹೇಳ್ಯಾರ.
ಹಾ. ಹೌದು.
ಆ 8 ಗಂಟೆ ಮುಗಿತಾನೆ ಇವತ್ತ ಎರಡು ಮೇಳ ಕಾರ್ಯಕ್ರಮ ಕೊಡ್ತಾವ.
ಹೌದು ಹೌದು.
ಇವು ಎರಡು ಮೇಳಲ್ಲಿ ಏನಾದರೂ ಲೋಪದೋಷಗಳಾದ್ರೂ ಕೂಡ ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪು ಅಂತಕ್ಕಂಥದ್ದು ಸ್ವೀಕಾರ ಮಾಡ್ಬೇಕಂತ ಹೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾಪರ್ಕರ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ
ಕೂಡ ಕೇಳಿಕೊಂಡು ಮುಂಚಿತವಾಗಿ
ಇಲ್ಲಿ ಕಾರ್ಯಕ್ರಮ ಹೆಂಗ ಆಗಬೇಕು ಹೆಂಗ ಆಗಬಾರ್ದು ಅಂತ ಕೇಳಿದ್ರ,
ಹೆಂಗ ಆಗ್ಬೇಕ್ರಿಪ್ಪ?
ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರ ತಮ್ಮರಣ್ಣವ್ರು.
ಏನ್ ಮಾತಾಡ್ತಿದ್ರಿ?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಗಿಲು ತೆಗಿತಂತೇಳಿ ಹಿರಿಯರು ಹೇಳ್ತಾರ.
ಹಾ. ಹೇಳ್ತಾರ.
ಮನೆಗೆ ಖಂಡ ಒಯ್ಯುವುದಾಗುದಿಲ್ಲ, ಮನಿಯೆಲ್ಲ ಸ್ವಚ್ಛ ಮಾಡಿರ್ತಾರ.
ಆಗೋದಿಲ್ಲ. ಹೌದು.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಂದ್ರ ಮೂರು ಮಂದಿ ಗೆಳೆಯರು ಮಾತಾಡ್ಕೊಂಡ್ರು.
ಹೌದು.
ಒಬ್ಬ ದಾರದ ಖರ್ಚು ವಾರಸ್ಕೊಂಡ, ಒಬ್ಬ ಅನ್ನದ ಖರ್ಚು ವಾರಸ್ಕೊಂಡ, ಒಬ್ಬ ಮರಿ ಖರ್ಚು ವಾರಸ್ಕೊಂಡ.
ಹೌದು ಹೌದು.
ಅವಾಗ ಮರಿ ಖರ್ಚು ವಾರಸ್ಕೊಂಡ ಹೇಳ್ತಾನ.
ಏನಂತ?
ಏ ದೋಸ್ತ, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುವುದಿಲ್ಲ.
ಇಲ್ಲೋ.
ಮನೆಗೆ ಹಾಲು ಕುಡಿಯೋ ಮರಿ ಅದ.
ಸಕ್ಕಿನ ಮರ್ಯಾದ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ. ಮನ್ಯಾಗ ನನ್ನ ಹೆಂಡತಿ ಜಾಬದಳು, ಆ ಮನ್ಯಾನ ಮರಿ ಹೆಂಗ್ ತರ್ಲಿ ಅಂದಿವ.
ಹೌದು, ಹೆಣ್ತಿಗಂಜು ಕಂಪ್ನಿ.
ಅವಾಗ ಇಬ್ಬರು ಕೂಡತ್ತಾರ.
ಏನಂತ?
ಏ ದೋಸ್ತ್, ನೀ ಹೆಂಡತಿಗೆ ಭಾಳ ಅಂಜಂಗ್ ಕಾಣ್ತಿ ಅಂದ್ರ ಅವರು.
ಹೌದು.
ಏ, ಹೆಂಡತಿ ಬಲೆ ಕಟ್ಟ ಪವರ್ ಇರ್ತದೋ ಅಂದಿವ. ಕರೆ ಇದ್ರ ಇರಲ್ಯಾಕ, ನಿನ್ನ ಹೆಂಡತಿ ಮಲ್ಕೊಂಡ ಬಳಕ ಪಾರ್ಟಿ ಮಾಡೋಣ ಅಂದ್ರು.
ಹೌದು.
ಯಾಕಾಗಲ್ಲ ಅಂದ.
ಹೌದು ಹೌದು.
ಕರೆ ದಾರು ತಂದ್ರು, ನಂದ್ ಕುಡಿ ನಿಂದ್ ಕುಡಿ, ನಂದ್ ಕುಡಿ ನಿಂದ್ ಕುಡಿ ಅನ್ನೋದ್ರಾಗ ಟೈಮ್ 11 ಆಯ್ತು.
ಅಕ್ರ ಆಯ್ತು.
ನಿಶೆ ಹೆಚ್ಚಾಯ್ತು, ದಾರು ಮುಗೀತು.
ಮುಗೀತು.
ಇಬ್ರು ಕೂಡಿ ಮರಿತಾರ ಅವನಿಗೆ ಹೇಳ್ತಾರ ಅವ್ರು.
ಏನಂತ?
ಏ ದೋಸ್ತ, ಟೈಮ್ ಅರೇ 11 ಆಯ್ತು, ಮರಿ ತರದ್ ಯಾವಾಗ, ಕೊಯ್ಯೋದ್ ಯಾವಾಗ, ಒಣಗಿ ಮಾಡೋದ್ ಯಾವಾಗ, ಊಟ ಮಾಡೋದ್ ಯಾವಾಗ ಅಂದ್ರು.
ಹೌದು.
ಅವಾಗ ಮರಿ ತರ ಹೇಳ್ತಾನ.
ಏನಂತ?
ಏ ದೋಸ್ತ್, ವಿಚಾರ ಮಾಡ್ಲಿಕ್ ಹೋಗ್ಬೇಡ, ನನ್ನ ಹೆಂಡತಿ 10ಕ್ಕೆ ಮಲ್ಕೋತಾಳ, ಮನ್ಯಾನ ಮರಿ ತರ್ತೀನಿ ಅಂದಿವ.
ತರ್ತೀನಂದ.
ಮನಿಗ್ ಹೋಗಿ ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ದೋತ್ರ ಚಳದಾಗ ಹಾಕೊಂಡ್ ಬಂದ.
ಮುಚ್ಕೊಂಡು ಬಂದು ಶಿಸ್ತಿನಾಗೆ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹೌದು.
ಮುಂಜಾನೆ 5ಕ್ಕೆ ಎಚ್ಚರ ಆಯ್ತು ಈ ಮೂರು ಮಂದಿಗೆ.
ಎತ್ತರ ಆಯ್ತು.
ಎಚ್ಚರ ಆಯ್ತು. ಮೂರು ಮಂದಿ ತಮ್ಮ ತಮ್ಮ ಮನೆಗೆ ಬಂದ್ರು.
ಹೌದು.
ಇವ ಮರಿ ಒಯ್ದಿದಲ್ಲ.
ಹೌದು.
ಇವನು ಕೂಡ ಅವ್ರ ಮನೆಗೆ ಬಂದ.
ಬಂದ.
ಮನೆಗೆ ಬರತ್ತನ ಹೆಂಡತಿ ಅಂಗಳ ಕಸ ಹೊಳ್ಳಿ ಕತ್ತಿದಳು.
ಹೊಡ್ಲಿಕತ್ತಿದಳು.
ಹೆಂಡತಿ ಮಾರಿ ಮುಂದೆ ಅದೇ ಮರಿ ಹಾರಾಡಕತ್ತಿತ್ತು.
ಹೌದಾ?
ನಿದ್ದಿಗಣ್ಣಾಗ ಕಣ್ ತಿಕ್ಕೋತ ನೀವ.
ಏನಂತ?
ಅಲ್ಲ, ಇದ್ರ ಅವನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಲೇ ಹಾರಾಡಕತ್ತದ ಅಂದವ.
ಅಲ್ಲ ಇವನವನ ಅಂದವ.
ಅದಕ್ಕ ಹೆಂಡತಿ ಹೇಳ್ತಾಳ, ಆ ಮರಿಗೆ ಒಯ್ದು ಬೆಂಕಿ ಹಚ್ಚರಿ, ಕಳ್ಳರಗತ್ತಲೆ ಕರಿ ನಾಯಿ ಕುನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳಾಕಿ.
ಅಬ್ಬಾ. ನಿಷೇಧಾಗ ನಾಯಿ ತಿನ್ನಂಗ ಆಗಬಾರ್ದು ಇವತ್ತ.
ಹಂಗಾಗಬಾರ್ದು. ಇವತ್ತು ಒಂದೇ ಸಂತತಿ ಮೇಳಗಳದಾವ.
ಅದಾವ.
ಮಾಳಿಂಗ್ರನ ಸಂತತಿ ಮೇಳಗಳದಾವ.
ಹೌದು.
ಇವತ್ತು ಮರಿ ತಿಂದಂಗ ಕಾರ್ಯಕ್ರಮ ಮಾಡ್ಬೇಕಂತ ತಿಳಿದುಕೊಂಡು ಎರಡು ಮೇಳಗಳನ್ನ ಕೂಡ್ಸಿರಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಇವು ಎರಡು ಮೇಳಗಳು ನಿಮಗೆ ಮನಕ್ಕೆ ಮುಟ್ಟುವಂಗ ಕಾರ್ಯಕ್ರಮ ಕೊಡ್ತಾವಂತಕ್ಕಂಥದ್ದು ಮಾತು ಹೇಳಿ, ಅದಕ್ಕೆ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೇಳಿ. ಹೊಕ್ಕದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.
ರಂಜ.